ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಕೈಗೊಂಡಿರುವಂತಹ ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಈ ದಿನದ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶರಣರಾದ ಮಹಾದೇವಪ್ಪ ಸಿದ್ದಪ್ಪ ಬಿರಾದಾರ್ ಅಂದರೆ ಗುಡದಿನ್ನಿ ಅವರ ಮನ ಗೆದ್ದವನೇ ಮಹಾದೇವ ಎಂಬ ಪುಸ್ತಕದ ಪರಿಚಯವನ್ನ ಮಾಡಿಕೊಡುತ್ತಿದ್ದೇನೆ. ಬನ್ನಿ, ಪುಸ್ತಕದಲ್ಲಿ ಏನಿದೆ ಎಲ್ಲವನ್ನು ನಾವು ಈ ಒಂದು ಅವಧಿಯಲ್ಲಿ ನೋಡೋಣ. ಮನ ಗೆದ್ದವನೇ ಮಹಾದೇವ ಎಂಬ ಪುಸ್ತಕವನ್ನ ಪರಿಚಯ ಮಾಡಿಕೊಡಲು ನನಗೆ ಸಂತಸವಾಗುತ್ತಿದೆ. ಈ ಕೃತಿಯ ಲೇಖಕರು ಮಹಾದೇವಪ್ಪ ಸಿದ್ದಪ್ಪ ಬಿರಾದಾರ್. ಇವರನ್ನು ಗುಡದಿನ್ನಿ ಎಂದು ಕೂಡ ಕರೆಯಲಾಗುತ್ತದೆ. ಇವರು ವಿಜಯಪುರದಲ್ಲಿ ಸಹಾಯಕ ಕೃಷಿ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತ ಜೀವನವನ್ನ ನಡೆಸುತ್ತಿದ್ದಾರೆ. ಈ ಕೃತಿಯ ಪ್ರಕಾಶಕರು ಸಿದ್ಧಸಿರಿ ಪ್ರಕಾಶನ, ವಿಜಯಪುರ. ಇದನ್ನ 2022ರಲ್ಲಿ ಮುದ್ರಣ ಮಾಡಲಾಯಿತು. ಒಟ್ಟು 1000 ಪ್ರತಿಗಳನ್ನು ಮುದ್ರಿಸಿದ್ದಾರೆ. ಒಟ್ಟು 388 ಪುಟಗಳನ್ನು ಹೊಂದಿರುವಂತಹ ಈ ಕೃತಿಯ ಬೆಲೆ ರೂ 500. ಈ ಕೃತಿಯನ್ನ ನನಗೆ ಒಂದು ವರ್ಷದ ಹಿಂದೆಯೇ ಶರಣರಾದ ಮಹಾದೇವಪ್ಪ ಸಿದ್ದಪ್ಪ ಬಿರಾದಾರರವರು ಕಳುಹಿಸಿಕೊಟ್ಟಿದ್ದರು. ಆದರೆ ಸಮಯದ ಅಭಾವದಿಂದ ಈ ಕೃತಿಯನ್ನ ಪರಿಚಯ ಮಾಡಲು ಸಾಧ್ಯವಾಗಿರಲಿಲ್ಲ. ಆ ಪುಸ್ತಕ ಓದುತ್ತಿದ್ದರೆ ಅದು ನಿಜವಾಗಿ ಓಡಿಸಿಕೊಂಡು ಹೋಗುವಂತಹ ಪುಸ್ತಕ. ಮೊದಲ ಪುಟವನ್ನ ತೆರೆದರೆ ಆ ತೆರೆದ ನಂತರ ಕೊನೆಯ ಪುಟಕ್ಕೆ ಯಾವಾಗ ಹೋಗುತ್ತೇನೆ ಎಂಬ ಒಂದು ಕೌತುಕವನ್ನ, ಕಾತರವನ್ನ ಉಂಟು ಮಾಡುವಂತಹ ಪುಸ್ತಕವೇ ಮನ ಗೆದ್ದವನೇ ಮಹಾದೇವ. ಬನ್ನಿ, ಆ ಪುಸ್ತಕದ ಪರಿಚಯವನ್ನ ಈಗ ಮಾಡಿಕೊಳ್ಳೋಣ. ಈ ಪುಸ್ತಕದ ಮುಖಪುಟವನ್ನು ನೋಡುತ್ತಿದ್ದರೆ ತುಂಬಾ ಸಂತಸವಾಗುತ್ತಿದೆ. ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿ ಕಂಗೊಳಿಸುತ್ತಿರುವುದನ್ನು ನಾವು ಕಾಣಬಹುದು. ಈ ಪುಸ್ತಕವನ್ನ ತೆರೆಯುತ್ತಿದ್ದ ಹಾಗೆ ಈ ಪುಸ್ತಕವನ್ನ ನೋಡಿ ಸಂತಸಪಟ್ಟು ಆಶೀರ್ವಾದವನ್ನ ಮಾಡಿರುವಂತಹ ವಿಜಯಪುರದ ಜ್ಞಾನಯೋಗಾಶ್ರಮದ ಜ್ಞಾನಯೋಗಿಗಳಾದಂತಹ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳವರು ನಗುತ್ತಿರುವಂತಹ ಒಂದು ಚಿತ್ರವನ್ನ ಅಳವಡಿಸಿ ಈ ಪುಸ್ತಕವನ್ನ ತೆರೆದಿದ್ದಾರೆ. ಈ ಕೃತಿಗೆ ಮುನ್ನುಡಿಯನ್ನ ಬರೆದಿರುವವರು ಪೂಜ್ಯ ಶಿವಾನುಭವ ಚರಮೂರ್ತಿ ಶ್ರೀ ಶಿವರುದ್ರ ಮಹಾಸ್ವಾಮಿಗಳವರು. ಅವರು ಮುನ್ನುಡಿಯ ಒಂದು ಶೀರ್ಷಿಕೆಯಲ್ಲಿ ಅರಿವೇ ಗುರು ಮರ್ತ್ಯಲೋಕವೇ ಕರ್ತಾರನ ಕಮ್ಮಟ ಎಂಬ ಒಂದು ಶೀರ್ಷಿಕೆಯನ್ನ ನೀಡಿ ಈ ಕೃತಿಗೆ ಮುನ್ನುಡಿಯನ್ನ ಬರೆದುಕೊಂಡು ಹೋಗಿದ್ದಾರೆ. ಅನೇಕ ವಚನಗಳನ್ನ ಉದಾಹರಿಸಿ ಅರಿವು ಗುರುವಿನ ಸ್ಥಾನದಲ್ಲಿದ್ದರೆ ಆಚಾರ ಶಿಷ್ಯನ ಸ್ಥಾನದಲ್ಲಿರುತ್ತದೆ. ಅರಿವು ಆಚಾರ ಒಟ್ಟುಗೂಡಿದಾಗ ಒಮ್ಮತಕ್ಕಂಥ ಚೈತನ್ಯವೇ ಇಷ್ಟಲಿಂಗ ಎಂಬುದನ್ನು ಪ್ರಸ್ತಾಪಿಸಿ ಕೃತಿಯ ಸಾರವನ್ನು ಕೇವಲ 3 ಪುಟಗಳಲ್ಲಿ ದಾಖಲಿಸಿ ಸಾಗರವನ್ನು ಸಾಸಿವೆಯಲ್ಲಿ ಅಡಗಿಸುವ ಕೌಶಲ್ಯದ ಪ್ರತಿಭೆಯನ್ನು ಅನಾವರಣ ಮಾಡಿದ್ದಾರೆ. ಮುನ್ನುಡಿಯ ಕೊನೆಯಲ್ಲಿ ಈ ಕೃತಿಯನ್ನು ಓದುವಾಗ ಬಸವಾದಿ ಶರಣರ ಜೊತೆಗೆ ನಿಜಗುಣ ಶಿವಯೋಗಿಗಳು, ಸರ್ಪಭೂಷಣ ಶಿವಯೋಗಿಗಳು, ಬಾಲಲೀಲಾ ಮಹಾಂತ ಶಿವಯೋಗಿಗಳು ಮೊದಲಾದವರ ಅನುಭವದ ಪ್ರೇರಣೆ ಪ್ರಭಾವಗಳನ್ನು ಕಾಣಬಹುದು. ಅವರೆಲ್ಲರ ಬೆಳಕನ್ನು ತಮ್ಮ ಪಥದ ಕಿರಣವನ್ನಾಗಿಸಿಕೊಂಡವರು ಶ್ರೀ MS ಬಿರಾದಾರರವರು. ಅವರ ಮುನ್ನುಡಿಯಲ್ಲಿ ಹೀಗೆ ಬರೆಯುತ್ತಾರೆ: ಒಂದು ಹೂ ಮೊಗ್ಗಾಗಿ ಅರಳುತ್ತದೆ. ಅರಳಿದಾಗ ಆ ಹೂ ಕೇವಲ ನೋಟದಲ್ಲಿ ಸುಂದರವಾಗಿರುವುದಿಲ್ಲ, ಇಡೀ ವಾತಾವರಣವನ್ನು ಸುಗಂಧಮಯವನ್ನಾಗಿ ಮಾಡುತ್ತದೆ. ಅದೇ ರೀತಿ ಸಾಧಕನಾದ ಮನುಷ್ಯ ಮೊಗ್ಗಾಗಿ ಅರಳಬೇಕು, ಇಡೀ ಜಗತ್ತಿಗೆ ತನ್ನ ಅನುಭವವನ್ನು ಹಂಚಿಕೊಡಬೇಕು ಎಂದು ತಮ್ಮ ಮುನ್ನುಡಿಯಲ್ಲಿ ತಿಳಿಸಿದ್ದಾರೆ ಪೂಜ್ಯ ಶ್ರೀ ಶಿವರುದ್ರ ಮಹಾಸ್ವಾಮಿಗಳವರು. ಕೃತಿಯ ಬೆನ್ನುಡಿಯ ಪುಟ ಹೀಗಿದೆ. ಈ ಕೃತಿಗೆ ಬೆನ್ನುಡಿಯನ್ನ ಬರೆದಿರುವವರು ಪೂಜ್ಯ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳವರು, ನಿಷ್ಕಲ ಮಂಟಪ, ಬೈಲೂರ ತೋಂಟದಾರ್ಯ ಮಠ, ಮುಂಡರಗಿ. ಅವರು ಬೆನ್ನುಡಿಯಲ್ಲಿ ಪ್ರಸ್ತಾಪಿಸಿರುವಂತಹ ಕೆಲವು ಸಾಲುಗಳು: ಕಲ್ಲೊಳಗೆ ಹೊನ್ನುಂಟು, ಉದಕದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪವುಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು, ಇದೇನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ ಎಂಬ ವಚನದಿಂದ ಪ್ರಾರಂಭವಾಗಿ ಬದುಕಿನಲ್ಲಿ ಎರಡು ಮಾರ್ಗಗಳಿವೆ. ಒಂದು ಸುಖದಾಯಕ, ಮತ್ತೊಂದು ಶಾಂತಿದಾಯಕ. ಸುಖದಾಯಕ ಮಾರ್ಗದಲ್ಲಿ ಸಿರಿ, ಸಂಪತ್ತು, ಸ್ಥಾನಮಾನ, ಅಧಿಕಾರ, ಅಂತಸ್ತು, ಪ್ರೀತಿ, ವಾತ್ಸಲ್ಯ, ದಯೆ, ಕರುಣೆ, ದಾನ, ಧರ್ಮ, ತ್ಯಾಗ, ಯೋಗ ದೊರೆತರೆ, ಶಾಂತಿದಾಯಕ ಮಾರ್ಗದಲ್ಲಿ ಬಹಿರಂಗದ ಬದುಕಿನ ಸಮೃದ್ಧಿಯ ಸುಖದಾಯಕ ಮಾರ್ಗ, ಅಂತರಂಗದ ಬದುಕಿನ ಅಭಿವೃದ್ಧಿ ಶಾಂತಿದಾಯಕ ಬದುಕಿನ ಮಾರ್ಗ ಎಂದು ಪೂಜ್ಯ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳವರು ತಮ್ಮ ಬೆನ್ನುಡಿಯಲ್ಲಿ ದಾಖಲಿಸಿದ್ದಾರೆ. ಮನ ಗೆದ್ದವನೇ ಮಹಾದೇವ ಈ ಕೃತಿಗೆ ಶುಭ ಹಾರೈಕೆ ಮಾಡಿರುವವರು ಶ್ರೀ ಗಂಗಾದೇವಿ ಮಾತಾಜಿಯವರು, ಪೀಠಾಧ್ಯಕ್ಷರು ಮತ್ತು ಮಹಾಜಗದ್ಗುರುಗಳು, ಬಸವ ಧರ್ಮಪೀಠ, ಕೂಡಲ ಸಂಗಮ. ಪೂಜ್ಯ ಶ್ರೀ ಅಕ್ಕ ಅನ್ನಪೂರ್ಣ ತಾಯಿಯವರು, ಲಿಂಗಾಯತ ಮಹಾಮಠ, ಬಸವಗಿರಿ, ಬೀದರ್.
ಡಾಕ್ಟರ್ ಶ್ರದ್ಧಾನಂದ ಸ್ವಾಮಿಗಳು, ಶಿವಾನಂದ ಮಠ, ಸದಲಗ. ಈ ಕೃತಿಗೆ ಶುಭ ಸಂದೇಶವನ್ನ ಬರೆದಿರುವವರು ಬಸವ ಸಮಿತಿ ಬೆಂಗಳೂರಿನ ಅಧ್ಯಕ್ಷರಾದಂತಹ ಶರಣರಾದ ಅರವಿಂದ ಜತ್ತಿಯವರು. ಗ್ರಂಥವನ್ನ ಕುರಿತು ಕೆಲವು ನುಡಿಗಳನ್ನ ಬರೆದಿರುವವರು CV Bevanur, ನಿವೃತ್ತ ಜಂಟಿ ಕೃಷಿ ನಿರ್ದೇಶಕರು, ವಿಜಯಪುರ. ತದನಂತರ ಈ ಗ್ರಂಥವನ್ನ ಬೆಳಗಲು ತೈಲವನೆರೆದ ಸುಪುತ್ರರು ಎಂಬ ಶೀರ್ಷಿಕೆಯನ್ನ ಹಾಕಿ ತಮ್ಮ ಇಬ್ಬರು ಸುಪುತ್ರರನ್ನ ನೆನೆದಿದ್ದಾರೆ ಶರಣರಾದ ಗುಡದಿನ್ನಿಯವರು. ಆ ಸುಪುತ್ರರೆಂದರೆ ಡಾಕ್ಟರ್ ವಿಜಯಶೇಖರ ಮಾ ಬಿರಾದಾರ, ಮುಖ್ಯಸ್ಥರು, ಡಾಕ್ಟರ್ ಬಿರಾದಾರ ಆಸ್ಪತ್ರೆ, ಕುಮಾರ ಮಂಜುನಾಥ ಮಾ ಬಿರಾದಾರ, ಕೆನರಾ ಬ್ಯಾಂಕ್ ಉದ್ಯೋಗಿ. ಈ ಗ್ರಂಥವನ್ನ ಅರ್ಪಣೆ ಮಾಡಿದ್ದಾರೆ. ಆ ಅರ್ಪಣೆಯಲ್ಲಿ ಈ ರೀತಿ ದಾಖಲಿಸಿದ್ದಾರೆ: ನರನು ಹರನಾಗಬೇಕಾದರೆ ಅಷ್ಟಾವರಣಗಳನ್ನು ಅಂಗವಾಗಿ, ಪಂಚಾಚಾರಗಳನ್ನು ಪ್ರಾಣವಾಗಿ, ಷಟ್ಸ್ಥಲಗಳನ್ನು ಆತ್ಮವಾಗಿಸಿಕೊಂಡು ಇಷ್ಟಲಿಂಗ ಯೋಗವನ್ನು ಮನುಕುಲಕ್ಕೆ ಹರುಹಿದ 12ನೆಯ ಶತಮಾನದ ಬಸವಾದಿ 770 ಅಮರ ಗಣಗಳ ದಿವ್ಯ ಚೇತನಗಳಿಗೆ ಈ ಗ್ರಂಥವನ್ನ ಅರ್ಪಣೆ ಮಾಡಿದ್ದಾರೆ. ನಂತರ ನುಡಿ ನೈವೇದ್ಯದಲ್ಲಿ ಮಹಾದೇವಪ್ಪ ಸಿದ್ದಪ್ಪ ಬಿರಾದಾರರವರು ಈ ಕೃತಿಯನ್ನ ಬರೆಯಬೇಕಾದರೆ ಪ್ರೇರಣೆ, ಈ ಕೃತಿ ಬರಲು ಸಹಕರಿಸಿದವರಿಗೆ ಮತ್ತು ಕೃತಿಗೆ ಮುನ್ನುಡಿ, ಬೆನ್ನುಡಿ ಮತ್ತು ಶುಭ ಹಾರೈಕೆ, ಶುಭ ಸಂದೇಶವನ್ನ ಬರೆದಿರುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ನಂತರ ಕೃತಿ ಅಧಿಕೃತವಾಗಿ ಪ್ರಾರಂಭವಾಗುತ್ತದೆ. ಪರಿವಿಡಿಯನ್ನ ಕೊಟ್ಟು ಪರಿವಿಡಿಯಲ್ಲಿ ಒಂದೊಂದು ಅಧ್ಯಾಯಕ್ಕೂ ಜ್ಞಾನಕಿರಣ ಎಂದು ಹೆಸರಿಸಿ ಒಟ್ಟು 19 ಅಧ್ಯಾಯಗಳನ್ನ ನೀಡಿದ್ದಾರೆ. ಜ್ಞಾನಕಿರಣ ಒಂದರಲ್ಲಿ ಜಗತ್ತು ಮಾಯೆಯಲ್ಲ, ಸಂಸಾರ ಹೇಯವಲ್ಲ ಎಂಬ ಒಂದು ಶೀರ್ಷಿಕೆಯನ್ನ ನೀಡಿ, ನಾಳೆಯ ಬಗೆಗೆ ಕೊನೆಯಿಲ್ಲದಷ್ಟು ಕನಸು ಕಲ್ಪನೆಗಳನ್ನು ಹೆಣೆಯುತ್ತಿದ್ದೇವೆ. ಬದುಕಿನ ಅಂತಿಮ ಸತ್ಯವಾದ ಮೋಕ್ಷ ಪದದ ಬಗೆಗಿನ ತಪ್ಪಾದ ತಿಳುವಳಿಕೆ ಹೊಂದಿದ್ದೇವೆ. ಜೀವನದ ಅನಿಶ್ಚಿತತೆ ಕುರಿತು ಜ್ಞಾನವಿಲ್ಲದಿರುವುದು ಮುಂತಾದ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿ ಅನೇಕ ವಚನಗಳ ಮೂಲಕ ಮಾನವನ ಅಜ್ಞಾನದ ಅಂಧಕಾರ ಹೋಗಲಾಡಿಸಲು ಪ್ರಯತ್ನಿಸಿದ್ದಾರೆ. ತೋಂಟದ ಸಿದ್ಧಲಿಂಗ ಯತಿಗಳ ಒಂದು ವಚನವನ್ನು ಪ್ರಸ್ತಾಪಿಸಿದ್ದಾರೆ. ಜೀವಾತ್ಮನಿಗೆ ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರಗಳೆಂಬ 4 ಜನ ನೆಂಟರು. ಅವರಿಗೆ ಸಹಾಯಕರಾಗಿ ಕುಲ, ಛಲ, ಯೌವನ, ವಿದ್ಯಾ, ಧನ, ರೂಪ, ಅಧಿಕಾರ, ತಪಸ್ಸು ಎಂಬ ಅಷ್ಟಮದಗಳು ಬಂಟರಾಗಿರುವರು. ಈ ನೆಂಟರನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಬಂಟರನ್ನು ಮೆಟ್ಟಿ ನಿಲ್ಲದೆ ಜೀವಾತ್ಮನ ಅಜ್ಞಾನ ಅಳಿಯುವುದಿಲ್ಲ. ಇವುಗಳಿಂದ ಹೊರ ಬಂದಾಗಲೇ ಪಾರಮಾರ್ಥಿಕ ಜ್ಞಾನ ಉಂಟಾಗುತ್ತದೆ ಎಂಬುದನ್ನು ಸೊಗಸಾಗಿ ನಿರೂಪಿಸಿದ್ದಾರೆ ಗುಡದಿನ್ನಿರವರು. ಇನ್ನು ಜ್ಞಾನಕಿರಣ 2ರಲ್ಲಿ ದೇಹ ನಶ್ವರ ಆತ್ಮ ಅಮರ ಎಂಬ ಶೀರ್ಷಿಕೆಯನ್ನ ನೀಡಿ ಸಿದ್ದರಾಮೇಶ್ವರರ ವಚನವನ್ನ ಪ್ರಸ್ತಾಪಿಸಿದ್ದಾರೆ.
ಕಾಯ ಧರಿಸಿದವ ನವನೀತ ರೋಮದಂತಿರಬೇಕು, ಮಕುರದ ಪ್ರತಿಬಿಂಬದಂತಿರಬೇಕು, ಬೆಟ್ಟದಲ್ಲಿಯ ಕಾಡ್ಗಿಚ್ಚಿನಂತಿರಬೇಕು, ಆಷಾಢದಲ್ಲಿಯ ಚಂಡಮಾರುತದಂತಿರಬೇಕು, ಸರ್ವರಲ್ಲಿ ಸರ್ವರಂತಾಗಬೇಕು ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂಬ ವಚನವನ್ನ ಹೇಳಿ ಆ ಒಂದು ದೇಹ ನಶ್ವರ ಆತ್ಮ ಅಮರ ಎಂಬುದನ್ನು ತುಂಬಾ ಸೊಗಸಾಗಿ ಚಿತ್ರಿಸಿದ್ದಾರೆ. ತದನಂತರ ಮೂರನೇ ಅಧ್ಯಾಯ ತೆರೆದುಕೊಳ್ಳುತ್ತದೆ. ಜೀವನದ ಪರಮ ಗುರಿ ಮೋಕ್ಷ ಪ್ರಾಪ್ತಿ. ಮೋಕ್ಷ ಸಾಧನೆಗೆ ಸಾಧನಾ ಪಂಚಕಗಳು ಅರಿವಿರಬೇಕು. ಅವುಗಳಲ್ಲಿ ಒಂದು ವಿವೇಕ. ನಿತ್ಯ ಅನಿತ್ಯ, ಸಂಕಲ್ಪ ವಿಕಲ್ಪ, ಸುಖ ದುಃಖ, ಭೇದ ಭೇದಗಳನ್ನು ಅರಿಯುವುದೇ ವಿವೇಕ. ವೈರಾಗ್ಯ, ವಿವೇಕದ ಪರಿಣಾಮವೇ ವಿರಕ್ತಿ. ಶಮೆ, ನಮ್ಮ ಅಂತರಿಂದ್ರಿಯಗಳು ಸುಖ ಭೋಗಗಳ ಕಡೆಗೆ ಎಳೆಸದಂತೆ ಮಾಡುವುದೇ ಶಮೆ. ಧಮೆ, ಬಾಹ್ಯ ಇಂದ್ರಿಯಗಳಿಗೆ ಸಂಬಂಧಿಸಿದ್ದು. ಸಾಧಕನು ತನ್ನಿಷ್ಟ ಪದ್ಧತಿಯ ಮೂಲಕ ಕಷ್ಟಗಳನ್ನು ಸಹಿಸಿಕೊಂಡು ಶುದ್ಧ ಭಾವವು ಉಂಟಾಗುವಂತೆ ಮಾಡಿಕೊಳ್ಳುವುದು. ಗುರುಪಥ, ಶ್ರೀ ಗುರು ಸಾಧಕನ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳನ್ನು ಕುರಿತು ಅರಿವು ಹೊಂದಿರುತ್ತಾನೆ. ಆಗ ಮಾತ್ರ ಸಾಧನೆಯ ಫಲ ದೊರೆಯುವುದು. ಜ್ಞಾನಕಿರಣ 4ರಲ್ಲಿ ನಮ್ಮ ಬದುಕು ಹೇಗಿರಬೇಕು ಎಂಬುದನ್ನು ತಿಳಿಸಿದ್ದಾರೆ. ಕೊನೆ ಹನಿ, ಎಲೆ ಉದುರಿತು ಬದುಕು ಸಾಕೆಂದು. ಮೇಣದ ಬತ್ತಿ ಕರಗುತ್ತ ಹೇಳಿತು, ಕೊನೆಯವರೆಗೂ ಬದುಕಿನಲ್ಲಿ ಪರರಿಗೆ ಸಹಾಯ ಮಾಡೆಂದು. ನದಿ ಜುಡು ಜುಡು ಹರಿಯುತ್ತಾ ಹೇಳಿತು, ಬದುಕಿನಲ್ಲಿ ತನ್ನಂತೆ ಕಷ್ಟ ಸುಖಗಳೆರಡರಲ್ಲಿ ವಿಚಲಿತನಾಗದೆ ಚಲಿಸೆಂದು. ಮಿಂಚು ಮಿಂಚುತ್ತಾ ಹೇಳಿತು, ಇರುವುದೊಂದು ಕ್ಷಣವಾದರೂ ಬದುಕು ಉಜ್ವಲವಾಗಿರಬೇಕೆಂದು. ಮೋಡ ಮಳೆ ಸುರಿಸುತ್ತಾ ಹೇಳಿತು, ಕಹಿಯನ್ನು ಸ್ವೀಕರಿಸು ಸಿಹಿಯನ್ನು ಹಂಚೆಂದು. ಚಂದ್ರ ಬೆಳಗುತ್ತಾ ಹೇಳಿದ, ನನ್ನ ಹಾಗೆ ನೀನು ಬದುಕಿನಲ್ಲಿ ಇತರರಿಗೆ ಬೆಳಕನ್ನು ನೀಡೆಂದು. ಜ್ಞಾನಕಿರಣ 5ರಲ್ಲಿ ನಾ ನಾರೆಂಬುದನ್ನರಿ ಎಂದು ತಿಳಿಸಿದ್ದಾರೆ. ಎಲ್ಲ ಎಲ್ಲವನರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ. ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ. ಚನ್ನ ಮಲ್ಲಿಕಾರ್ಜುನ ನೀ ಅರಿವಾಗಿ ಮುಂದು ದೋರಿದ ಕಾರಣ ನಿಮ್ಮಿಂದಲರಿದೆನಯ್ಯ ಪ್ರಭುವೆ ಎಂಬ ವಚನವನ್ನ ಉಲ್ಲೇಖಿಸಿ ನಾನಾರೆಂಬುದನರಿ ಎಂಬುದನ್ನ ತುಂಬಾ ಚೆನ್ನಾಗಿ ವಿಸ್ತರಿಸಿ ಬರೆದಿದ್ದಾರೆ. ಇನ್ನು ಜ್ಞಾನಕಿರಣ 6ರಲ್ಲಿ ಷಡ್ ವೈರಿಗಳನ್ನು ಗೆಲ್ಲಬೇಕು ಎಂಬ ಶೀರ್ಷಿಕೆಯಡಿಯಲ್ಲಿ ಕವಿ ಸಿದ್ದಯ್ಯ ಪುರಾಣಿಕರವರ ಲೇಖನವನ್ನ ಪ್ರಸ್ತಾಪಿಸಿದ್ದಾರೆ. ಪ್ರೇಮದಿಂದ ಕಾಮವನ್ನು, ಶಾಂತಿಯಿಂದ ಕ್ರೋಧವನ್ನು, ನಿಸ್ಪೃಹತೆಯಿಂದ ಲೋಭವನ್ನು, ನಿರ್ಮೋಹದಿಂದ ಮೋಹವನ್ನು, ಸದುವಿನಯದಿಂದ ಮದವನ್ನು, ಅಮತ್ಸರತೆಯಿಂದ ಮತ್ಸರವನ್ನು ಗೆಲ್ಲಬೇಕೆಂದಿದ್ದಾರೆ.
ಇನ್ನು ಜ್ಞಾನಕಿರಣ 7ರಲ್ಲಿ ಬದುಕಿಗೆ ಬೇಕು ಸಪ್ತಸೂತ್ರಗಳು ಎಂಬುದನ್ನು ನೀಡಿದ್ದಾರೆ. ಅದರಲ್ಲಿ ಸಪ್ತಸೂತ್ರಗಳು ಯಾವುದೆಂದರೆ ಕಾಯಶುದ್ಧಿ, ಕೊಲೆ, ಮಾತುಶುದ್ಧಿ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಈ ಒಂದು ಸಪ್ತ ಸೂತ್ರಗಳಿಗೆ ತಕ್ಕಂತೆ ವಿವರಣೆಯನ್ನು ನೀಡಿದ್ದಾರೆ. ಇದರಲ್ಲಿ KS ನರಸಿಂಹಸ್ವಾಮಿಯವರ ಕವನವನ್ನ ಪ್ರಸ್ತಾಪಿಸಿದ್ದಾರೆ. ಚಳಿಗಾಲ ಬಂದಾಗ ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲು ಎಂದರು, ಮಳೆ ಬಿತ್ತೋ ಬಿಡದಲ್ಲೇ ಶನಿ ಎಂದು ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಮುಂದುವರಿದು ನಿಂತವರ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ನಿಮಗಿಲ್ಲ ಚಿಂತೆ, ಓದಿದರೆ ಬೆನ್ನ ಹಿಂದೆಯೇ ಇವರ ಟೀಕೆ, ಇವರು ಮೆಚ್ಚುವ ವಸ್ತು ಇನ್ನಿಲ್ಲ ಜೋಕೆ ಎಂಬ ಒಂದು KS ನಾರವರ ಕವನವನ್ನ ಪ್ರಸ್ತಾಪಿಸಿ ತುಂಬಾ ಚೆನ್ನಾಗಿ ನಿರೂಪಣೆಯನ್ನ ಮಾಡಿದ್ದಾರೆ. ಜ್ಞಾನಕಿರಣ 8ರಲ್ಲಿ ಬಾಳ ಫಲಕ್ಕೆ ಬೇಕು ಛಲ, ಮನೋಬಲ, ಪರಿಶ್ರಮ ಎಂಬ ಶೀರ್ಷಿಕೆಯಡಿಯಲ್ಲಿ ಚಾಣಕ್ಯನ ನೀತಿಸಾರ, ಪುನರ್ವಿತಂ ಪುನರ್ಮಿತ್ರಂ ಪುನರ್ಭಾರ್ಯ ಪುನರ್ಗೃಹೆ ಏತತ್ ಸರ್ವ್ಯಂ ಪುನರ್ಲಭ್ಯಂ ನಾ ಶರೀರಂ ಪುನಃ ಪುನಃ. ಸಂಪತ್ತು, ಮಿತ್ರರು, ಪತ್ನಿ ಮತ್ತು ಮನೆ ಇವುಗಳನ್ನು ಜೀವನದಲ್ಲಿ ಒಂದೊಮ್ಮೆ ಕಳೆದುಕೊಂಡರೂ ಮತ್ತೊಮ್ಮೆ ಪಡೆಯಬಹುದು. ಆದರೆ ಮಾನವ ಜನ್ಮವು ಮತ್ತೆ ಮತ್ತೆ ಲಭಿಸುವುದಿಲ್ಲ ಎಂಬುದನ್ನ ಈ ಒಂದು 8ನೇ ಅಧ್ಯಾಯದಲ್ಲಿ ಪ್ರಸ್ತಾಪಿಸಿದ್ದಾರೆ. ನಂತರ ಜ್ಞಾನಕಿರಣ 9ರಲ್ಲಿ ನಮ್ಮ ಬಂಧುಗಳು ಎಂಬ ಶೀರ್ಷಿಕೆಯನ್ನ ನೀಡಿ ಜ್ಞಾನ, ಸತ್ಯ, ಧರ್ಮ, ದಯೆ, ಶಾಂತಿ, ಕ್ಷಮ ಇವುಗಳು ನಮ್ಮ ಬಂಧುಗಳು ಎಂಬುದನ್ನು ತುಂಬಾ ಚೆನ್ನಾಗಿ ಮನ ಮುಟ್ಟುವ ಹಾಗೆ, ಹೃದಯ ತಟ್ಟುವ ಹಾಗೆ ವಿವರಿಸಿದ್ದಾರೆ. ಇನ್ನು ಜ್ಞಾನಕಿರಣ 10ರಲ್ಲಿ ಮನ ಗೆದ್ದವನೇ ಮಹಾದೇವ ಎಂಬ ಶೀರ್ಷಿಕೆಯನ್ನ ನೀಡಿ ಬೌದ್ಧಿಕ ಸಾಮರ್ಥ್ಯದಿಂದ ವಿಜ್ಞಾನಿಗಳಾಗಿದ್ದಾರೆ, ಸಂಕಲ್ಪ ಸಾಮರ್ಥ್ಯದಿಂದ ತತ್ವಜ್ಞಾನಿಗಳಾಗಿದ್ದಾರೆ, ಭಾವ ಸಾಮರ್ಥ್ಯದಿಂದ ಕಲೆಗಾರರಾಗಿದ್ದಾರೆ ಎಂಬುದನ್ನು ಪ್ರಸ್ತಾಪಿಸಿ ಕನ್ನಡಿಯಂತೆ ಸ್ವಚ್ಛವಾಗಿದ್ದಲ್ಲಿ ನಮ್ಮ ನೈಜ ಸ್ವರೂಪವನ್ನು ತೋರಿಸುತ್ತದೆ. ಹೂವಿನಂತೆ ಅರಳಿದರೆ ಬದುಕು ಸುಂದರ ಹೂದೋಟವಾಗಿ ಆನಂದ ದೊರೆಯುತ್ತದೆ. ಸೇತುವೆಯ ಹಾಗೆ ಗಟ್ಟಿಯಾಗಿದ್ದಲ್ಲಿ ಭವಸಾಗರವನ್ನು ದಾಟಿಸುತ್ತದೆ. ದೋಣಿಯಂತೆ ಹಗುರವಾಗಿದ್ದಲ್ಲಿ ತಲುಪಬೇಕಾದ ದಡಕ್ಕೆ ಸೇರಿಸುತ್ತದೆ. ತಿಳಿಗೊಳದಂತೆ ಶಾಂತವಾಗಿದ್ದರೆ ಆತ್ಮದರ್ಶನ ಉಂಟಾಗುತ್ತದೆ ಎಂಬುದನ್ನು ಪ್ರಸ್ತಾಪಿಸಿ ತುಂಬಾ ವಿಸ್ತೃತವಾಗಿ ಮನಗೆದ್ದವನೇ ಮಹಾದೇವವನ್ನ ಬರೆದಿದ್ದಾರೆ. ನಂತರ ಜ್ಞಾನಕಿರಣ 11ರಲ್ಲಿ ಶರಣ ಧರ್ಮದ ತತ್ವಗಳನ್ನ ಪ್ರಸ್ತಾಪಿಸಿದ್ದಾರೆ. ಅದರಲ್ಲಿ ಅಷ್ಟಾವರಣ, ಪಂಚಾಚಾರಗಳು, ಷಟ್ಸ್ಥಲಗಳನ್ನ ಉಲ್ಲೇಖಿಸಿದ್ದಾರೆ. ಇನ್ನು ಜ್ಞಾನಕಿರಣ 12ರಲ್ಲಿ ಶರಣ ಧರ್ಮ ಸಿದ್ಧಾಂತಗಳನ್ನ ಪ್ರಸ್ತಾಪಿಸಿದ್ದಾರೆ. ಅದರಲ್ಲಿ ಕಾಯಕ ಸಿದ್ಧಾಂತ, ಏಕದೇವತೋಪಾಸನೆ ಸಿದ್ಧಾಂತ, ದಾಸೋಹ ಸಿದ್ಧಾಂತ, ಪ್ರಸಾದ ಸಿದ್ಧಾಂತ, ಅನುಭವ ಸಿದ್ಧಾಂತಗಳನ್ನ ವಿವರಿಸಿದ್ದಾರೆ.
ಜ್ಞಾನಕಿರಣ 13ರಲ್ಲಿ ಯೋಗ ಶಿವಯೋಗ, ಜ್ಞಾನಕಿರಣ 14ರಲ್ಲಿ ನಿಸರ್ಗವೇ ನಿಜ ದೇಗುಲ, ವನವೆಲ್ಲ ನೀವೇ, ವನದೊಳಗಣ ದೇವತರುವೆಲ್ಲ ನೀವೇ, ತರುವಿನೊಳಗಾಡುವ ಖಗ ಮೃಗವೆಲ್ಲ ನೀವೇ ಎಂಬ ಅಕ್ಕ ಮಹಾದೇವಿಯವರ ವಚನವನ್ನ ಪ್ರಸ್ತಾಪಿಸಿ ಅದನ್ನ ವಿಸ್ತೃತಪಡಿಸಿದ್ದಾರೆ. ನಂತರ ಶರಣರ ಪರಿಸರ ಪ್ರಜ್ಞೆ ಎಂಬುದನ್ನು 15ನೇ ಅಧ್ಯಾಯದಲ್ಲಿ ದಾಖಲಿಸಿದ್ದಾರೆ. 16ರಲ್ಲಿ ಶಿವಶರಣರ ವಚನಗಳ ಆಶಯಗಳು ಎಂಬ ಶೀರ್ಷಿಕೆಯಡಿಯಲ್ಲಿ ಸ ಸ ಬಸನಾಡರು ದೇವವಾಣಿ ಜನವಾಣಿಯಾಗುವುದು ಅಸಾಧ್ಯವಾದಾಗ ಜನವಾಣಿಯನ್ನೇ ದೇವವಾಣಿಯ ಮಟ್ಟಕ್ಕೇರಿಸಿದ ಪವಾಡ ಬಸವಾದಿ ಶಿವಶರಣ ಶರಣೆಯರದಾಗಿದೆ ಎಂಬ ಸಾಲುಗಳನ್ನು ಉಲ್ಲೇಖಿಸಿದ್ದಾರೆ. ನಂತರ ಜ್ಞಾನಕಿರಣ 17ರಲ್ಲಿ ಶಿವಶರಣರ ವಿಶ್ವ ಸಂದೇಶಗಳು ಎಂಬ ಶೀರ್ಷಿಕೆಯಲ್ಲಿ 38 ಸಂದೇಶಗಳನ್ನು ದಾಖಲಿಸಿದ್ದಾರೆ. ಜ್ಞಾನಕಿರಣ 18ರಲ್ಲಿ ಲಿಂಗ ಜಂಗಮ ಪ್ರೇಮಿ ಶರಣ ಮ್ಯಾಳಪ್ಪಗೌಡರ ಒಂದು ಪರಿಚಯವನ್ನ ಮಾಡಿದ್ದಾರೆ. ನಂತರ ಭಾಗ 1ರಲ್ಲಿ ಅದರಲ್ಲಿ ವಿಜಯಪುರ ಜಿಲ್ಲೆಯ ಭೌಗೋಳಿಕ ಪರಿಚಯ, ಭಾಗ 2ರಲ್ಲಿ ಗೌಡರ ಲೌಕಿಕ ಪರಿಚಯ, ಭಾಗ 3ರಲ್ಲಿ ಗೌಡರ ಆಧ್ಯಾತ್ಮಿಕ ಪರಿಚಯವನ್ನ ಮಾಡಿದ್ದಾರೆ. ಗೌಡರ ಆಧ್ಯಾತ್ಮಿಕ ಪರಿಚಯವನ್ನ ಮಾಡುತ್ತಾ ಅಲ್ಲಿ ಕೆಲವು ಸಾಲುಗಳನ್ನು ತುಂಬಾ ಸುಂದರವಾಗಿ ಬರೆದಿದ್ದಾರೆ. ಮೌನದಲ್ಲಿ ಮಹಾಶಕ್ತಿ ಅಡಗಿದೆ ಎಂದು ಬಲವಾಗಿ ನಂಬಿರುವ ಗೌಡರು ಪ್ರತಿ ಶನಿವಾರದಂದು ಮೌನ ವ್ರತಾಚರಣೆಯನ್ನು ಇಂದಿಗೂ ಕೈಗೊಂಡಿದ್ದಾರೆ. ಇದರಿಂದ ಮಾನವನ ಅಂತರಂಗದ ಶ್ರೀಮಂತಿಕೆಯ ಧನ್ಯತೆ ಹೆಚ್ಚುತ್ತದೆ ಎನ್ನುವುದು ಅವರ ನಂಬಿಕೆಯಾಗಿದೆ. ಲೌಕಿಕದ ಮೋಹದಿಂದ ಹೊರಬಂದಿದ್ದಾರೆ, ಅಂತರಮುಖಿಗಳಾಗಿದ್ದಾರೆ. ಶಿವಶರಣರು ಹೇಳಿದಂತೆ ಸಾಧಕನ ಮೂಗು ಆಚಾರಲಿಂಗವಾಗಬೇಕು, ನಾಲಿಗೆ ಗುರುಲಿಂಗವಾಗಬೇಕು, ನಯನಗಳು ಶಿವಲಿಂಗವಾಗಬೇಕು, ತ್ವಚೆ ಜಂಗಮಲಿಂಗವಾಗಬೇಕು, ಕಿವಿಗಳು ಪ್ರಸಾದಲಿಂಗವಾಗಬೇಕು, ಹೃದಯ ಮಹಾಲಿಂಗವಾಗಬೇಕು ಎಂಬಂತೆ ಶ್ರೀ ಮ್ಯಾಳಪ್ಪ ಗೌಡರು ತಮ್ಮ ಅಂಗಾಂಗಗಳನ್ನೆಲ್ಲ ಲಿಂಗಾಂಗಗಳನ್ನಾಗಿ ಉದಾತ್ತೀಕರಿಸಿಕೊಂಡಿದ್ದಾರೆ. ಸದಾವಕಾಲ ಬಸವ ಬಸವ ಎನ್ನುತ್ತಾ ಬಸವನ ನೆನೆ ಮನವೇ ಸಂಗನ, ಬಸವನ ನೆನೆ ಮನವೇ ಸಂಗನ, ಬಸವನ ಚರಣವ ಪೂಜಿಸು ಕರವೇ, ಬಸವ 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 ಎನು ನಾಲಿಗೆ ಎಂಬ ಒಂದು ಬಸವ ಮಂತ್ರವನ್ನ ಶರಣ ಮ್ಯಾಳಪ್ಪ ಗೌಡರು ಬದುಕಿನ ಉಸಿರಾಗಿ ಬಸವಾದಿ ಶಿವಶರಣರ ಮಹಾತ್ಮರ ನುಡಿಗಳು ಅವರ ಮನ ಭಾವಗಳಲ್ಲಿ ಭರಿತವಾಗಿರುವುದನ್ನು ಈ ಒಂದು ಕೃತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಕೊನೆಗೆ ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ಮೇಲು ಕೀಳೆಂಬ ಅಸಮತೆ ಅಳಿಯಲಿ, ಎಲ್ಲರೂ ಸಮರೆಂಬ ಸದ್ಭಾವ ಮೂಡಲಿ, ಬಲ್ಲಿದ ಬಡವನೆಂಬ ಭೇದವು ತೊಲಗಲಿ, ಭರತ ಭೂಮಿಯ ಕತ್ತಲೆ ಕಳಿಯಲಿ ಎಂಬ ಸದಾಶಯ ಹೊಂದಿರುವ ಶರಣಶ್ರೀ ಮ್ಯಾಳಪ್ಪ ಗೌಡ ಪಾಟೀಲರು ಮನುಕುಲಕ್ಕೆ ಮಾದರಿಯಾಗಿದ್ದಾರೆ ಎಂಬ ಅಂಶದೊಂದಿಗೆ ಆ ಒಂದು ಅಧ್ಯಾಯಕ್ಕೆ ಅಂತಿಮವನ್ನ ಹೇಳಿದ್ದಾರೆ. ಕೊನೆಗೆ ಜ್ಞಾನಕಿರಣ 19ರಲ್ಲಿ 101 ನುಡಿಮುತ್ತುಗಳನ್ನು ದಾಖಲಿಸಿದ್ದಾರೆ. ಅದರಲ್ಲಿ ಒಂದೆರಡು ನುಡಿಮುತ್ತುಗಳು ಹೀಗಿವೆ.
ಆತ್ಮೋನ್ನತಿ ಸಾಧಿಸಬೇಕೆನ್ನುವವರು ಪಾರಮಾರ್ಥಿಕ ಜ್ಞಾನವನ್ನು ಪಡೆದುಕೊಳ್ಳಲು ಪ್ರತಿ ಕ್ಷಣವೂ ಸಾಧನೆಗೈಯುತ್ತಿರಬೇಕು. ಎರಡನೆಯದು, ಆತ್ಮದರಿವು ಮತ್ತು ಅನುಭವ ಇವುಗಳ ಸಮ್ಮಿಶ್ರಣವೇ ಗುರುವಾಗಿ ಅಕ್ಕರೆ, ಆರೈಕೆ ಮತ್ತು ಮಾರ್ಗದರ್ಶನ ಮಾಡುತ್ತಿದೆ. ಮೂರನೆಯದು, ಜೀವನದಲ್ಲಿ ಅಜ್ಞಾನ, ಅನಿಷ್ಟ, ಜ್ಞಾನವೊಂದೇ ಶ್ರೇಷ್ಠ ರತ್ನ, ಅಂತಹ ರತ್ನಧಾರಿಗಳು ನಾವಾಗಬೇಕು ಎಂದು ತಿಳಿಸಿದ್ದಾರೆ. ಹೀಗೆ ನುಡಿಮುತ್ತುಗಳನ್ನು ಬರೆಯುತ್ತಾ ಕೊನೆಯ 100-101ನೇ ನುಡಿಮುತ್ತು ಹೀಗಿದೆ. ಕಾಯ ವಾಚ ಮನಸ ಶುದ್ಧವಾದ ನಾಯಕನು ಮಾತ್ರ ಜನಾಕರ್ಷಣೆ ಶಕ್ತಿಯನ್ನು ಹೊಂದಿರುತ್ತಾನೆ. 101ನೆಯ ನುಡಿಮುತ್ತು, ಆಳು ಮೊದಲುಗೊಂಡು ಅರಸನವರೆಗೆ ಎಲ್ಲರೂ ತಮ್ಮ ಪಾಲಿನ ಊಟವನ್ನು, ತನ್ನಾಶ್ರಯದ ರತಿಸುಖವನ್ನು, ತಮಗೆ ಬಂದ ನಿದ್ರೆಯನ್ನು, ತಮಗೆ ಬಂದ ರೋಗದ ನೋವನ್ನು ಸ್ವತಃ ತಾವೇ ಅನುಭವಿಸಬೇಕು ಎಂಬ ಒಂದು ಎಚ್ಚರಿಕೆಯ ಸಂದೇಶವನ್ನ ನಮಗೆ ತಿಳಿಸುವುದರ ಮೂಲಕ ಮನ ಗೆದ್ದವನೇ ಮಹಾದೇವ ಎಂಬ ಕೃತಿಯ ಮೂಲಕ ವಿವಿಧ ಅಧ್ಯಾಯಗಳಲ್ಲಿ ನಮ್ಮನ್ನ ಎಚ್ಚರಿಸಿ ಪ್ರತಿಯೊಬ್ಬರೂ ಕೂಡ ಮನವನ್ನು ಗೆದ್ದು ಮಹಾದೇವರಾಗಿ ಎಂಬ ಒಂದು ಆಶಯವನ್ನ ಇಟ್ಟುಕೊಂಡು ಈ ಕೃತಿಯನ್ನ ರಚಿಸಿ ಕನ್ನಡ ಸಾರಸ್ವತ ಲೋಕಕ್ಕೆ ನಮ್ಮ ಗುಡದಿನ್ನಿರವರು ಕೊಡುಗೆಯಾಗಿ ನೀಡಿದ್ದಾರೆ. ಬನ್ನಿ, ಮಹಾದೇವಪ್ಪ ಸಿದ್ದಪ್ಪ ಬಿರಾದಾರರವರು ಬರೆದಿರುವಂತಹ ಮನ ಗೆದ್ದವನೇ ಮಹಾದೇವ ಎಂಬ ಕೃತಿಯನ್ನ ಓದೋಣ, ಆಸ್ವಾದಿಸೋಣ. ಅವರು ಈ ಕೃತಿಯಲ್ಲಿ ದಾಖಲಿಸಿರುವಂತಹ ಅನೇಕ ಮನ ಮುಟ್ಟುವ, ಹೃದಯ ತಟ್ಟುವ ಸಾಲುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮನವನ್ನ ಗೆದ್ದು ಮಹಾದೇವರಾಗೋಣ. ಏನಂತೀರಾ? ಎಲ್ಲರಿಗೂ ಕೂಡ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.